ಈಗ ಭಾರತದಲ್ಲಿ ಉದ್ದೇಶ ಎರಡು ಒಂದು ಮನೋರಂಜನೆ ಇನ್ನೊಂದು ವ್ಯಾಪಾರ ಬಟ್ ಸಿನಿಮಾದಲ್ಲಿ ಒಂದು ಸಾಮಾಜಿಕ ಕರಕರೆಯುವ ಸಂಖ್ಯೆ ತೊಂದು ಮಳೆಯ ಮೂಲಕ ಭಾಳ ವಿಪುಲವಾದ ಅವಕಾಶಗಳಿವೆ ಸೊ ಒಬ್ಬ ಭಾರತೀಯನಾಗಿ ಒಬ್ಬ ಕೆಲವರಿಗೆ ಸಮಾಜಕ್ಕೆ ಏನೋ ಒಂದು ಸಂಖ್ಯೆ ಖಾತೆ ಇರೋ ಇರೋದರಿಂದ ನಾನು ಆಪ್ರೇನೆ ಸಮಸ್ಯ ಒಳ್ಳೆ ಮೆಸೇಜ್ ಗಂಭೀರವಾದ ಅದನ್ನು ನಾನು ಪ್ರಯತ್ನ ಮಾಡಿದ್ದೀನಿ ನೋಡ್ಬೋದು ಜನ ಹೇಗೆ ನಮ್ಮನ್ನು ಬೆಂಬಲಿಸ್ತಾರೆ ತಪ್ಪಬಹುದಿಲ್ಲ ನಾನು ಏನೋ ಪ್ರಯತ್ನ ಮಾಡಿದ್ದೀನಿ ಒಳ್ಳೆಯದನ್ಸಿ ದಯವಿಟ್ಟು ಬೆಂಬಲ ಕೊಡ್ರಿ ಅಂತ ಕೇಳ್ಬೋದು ತಪ್ಪು ಸೊ ಸಿನಿಮಾ ಎಲ್ಲಿ ಶೂಟ್ ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಮೇಡಮ್ ಬಾಗಲಕೋಟೆ ಸುತ್ತಮುತ್ತ ಅಂದರೆ ಕೂಡ ಸಿನಿಮಾ ಕೆರ್ಕಲ್ಮಟ್ಟಿ ಕಲಾವಿ ತುಳಸಿಗೆ ಈ ಕತೆಗೆ ಎಲ್ಲೆಲ್ಲಿ ಬೇಕಾಗಿತ್ತು ಅವೆಲ್ಲ ಪ್ರದೇಶಗಳು ಅವೆಲ್ಲ ಲೊಕೇಶನ್ಸ್ಗಳು ನಮ್ಗೆ ಪಾಲ್ಗೊಂಡಿದ್ದೆ ಸಿಗ್ತದೆ ಹಾಗಾಗಿ ನಾನು ಸರ್ ನಾವು ಒಂದೊಂದು ಕೆಲವೊಂದು ಶಾರ್ಟ್ ನೋಡ್ತಾ ಇದ್ವಿ ಒಂದೊಂದು ಚಿಕ್ಕ ಚಿಕ್ಕ ಏರಿಯಾದಲ್ಲೆಲ್ಲ ಮಾಡ್ತಾ ಇದ್ವಿ ಎಷ್ಟು ಡಿಫಿಕಲ್ ಇತ್ತು ನಿಮಗೆ ಅಂದರೆ ಆ ಸ್ವಲ್ಪ ವಾತಾವರಣ ಈಗ ನೋಡಿ ಎಲ್ಲ ಕಡೆ ಸಿ ಸಿ ರೋಡ್ಗಳಾಗಿ ನಾನು ಆ ಕಾಲಘಟ್ಟ ಕಟ್ಟಿಕೊಡೋಕ್ಕೋಸ್ಕರ ಪರ್ಟಿಕ್ಯುಲರ್ ಆಗಿ ಆ ಲೊಕೇಶನ್ಗಳನ್ನು ನಮಗೆ ಸಿಗ್ಬೋದಾಗಿ ಹಾಗಾಗಿ ಹೇಗೆ ನೋಡಿ ಬಂತಿದೆ ತಾವೇ ನೋಡಿದ್ವಿ